ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಸುಮಾರು ಒಂದು 10-12 ದಿವಸ ಆಯಿತೇನೋ ವಿಡಿಯೋವನ್ನು ಶೇರ್ ಮಾಡಿರಲಿಲ್ಲ ನಾನು. ಸೊ ಇವತ್ತೊಂದು ವಿಡಿಯೋವನ್ನು ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಸಹ ಗೊತ್ತಾಗಿರ್ಬೋದು, ತಮ್ಲೈನಲ್ಲಿ ನೋಡಿರ್ತೀರ. ಅದೇ ಏನು ಅಂದರೆ, ನಾವು ಸಾಮಾನ್ಯವಾಗಿ ಎಲ್ಲರೂ ಅಷ್ಟೇ ಒಂದು ದೇವಸ್ಥಾನಕ್ಕೆ ಹೋದಾಗ ನಾವು ತಗೊಂಡೋಗಿರುವಂತಹ ಕಾಯಿ ಏನಾದರೂ ಕೆಟ್ಟಿದ್ದರೆ ಅಥವಾ ಕೊಳೆತಿದ್ದರೆ, ಕಪ್ಪಾಗಿದ್ದರೆ ಏನು ಫಲ ಅನ್ನೋದನ್ನು ನೋಡೋಣ. ಒಳ್ಳೆಯದು ಕೆಟ್ಟದ್ದು, ಶುಭನೋ ಅಶುಭನೋ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಾವೆಲ್ಲರೂ ಅಷ್ಟೇ ಸಾಮಾನ್ಯವಾಗಿ ಒಂದು ಏನೇ ಒಂದು ಕೆಲಸ ಕಾರ್ಯಗಳು, ಮನೆಯಲ್ಲೇ ಒಂದು ಹಬ್ಬಗಳಾಗಿರ್ಬೋದು ಅಥವಾ ಏನೇ ಒಂದು ಪೂಜೆ ಪುನಸ್ಕಾರಗಳು ಏನೇ ಮಾಡಿದರೂ ನಾವು ಹಣ್ಣು ಕಾಯಿ ಇಲ್ದಲೇ ನಾವು ದೇವರಿಗೆ ಒಂದು ಪೂಜೆಯನ್ನು ಮಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಹಬ್ಬ ಹರಿದಿನಗಳಲ್ಲಾಗಿರ್ಬೋದು ಅಥವಾ ಶುಭ ಕಾರ್ಯಗಳಲ್ಲಿ ಒಳ್ಳೆಯದೇ ಇರ್ಬೋದು ಅಥವಾ ಕೆಟ್ಟದ್ದೇ ಇರ್ಬೋದು, ನಾವು ಕಾಯಿ ಅಂತೂ ನಾವು ಉಪಯೋಗಿಸೇ ಉಪಯೋಗಿಸ್ತೀವಿ ಹಣ್ಣು ಕಾಯಿಯನ್ನು. ಅದೇ ರೀತಿಯಾಗಿ ದೇವಸ್ಥಾನಕ್ಕೂ ಅಷ್ಟೇ ಹೋದರೆ ನಾವು ಬರೀಗೈಯಲ್ಲಂತೂ ಹೋಗೋದಿಲ್ಲ. ಹಣ್ಣು ಕಾಯಿಯನ್ನು ತಗೊಂಡೋಗಿ ನಮ್ಮ ಒಂದು ಇಷ್ಟಾರ್ಥಗಳು ನೆರವೇರಲಿ, ಏನೇ ಒಂದು ಕೆಲಸ ಕಾರ್ಯಗಳು ಆಗಬೇಕು ಅಂತ ಇದ್ದರೆ ನಾವು ದೇವಸ್ಥಾನಗಳಿಗೆ ಹೋಗೋದು ಸಾಮಾನ್ಯ. ಆಗ ನಾವು ಹಣ್ಣು ಕಾಯಿಯನ್ನು ತಗೊಂಡು ಹೋಗೇ ಹೋಗಿರ್ತೀವಿ. ಅಂಥ ಸಂದರ್ಭದಲ್ಲಿ ಆ ಕಾಯಿಗಳು, ನಾವು ತಗೊಂಡೋಗಿರುವಂಥ ಕಾಯಿಗಳು ಏನಾದರೂ ಕೆಟ್ಟಿದ್ದರೆ, ಕಪ್ಪಾಗಿದ್ದರೆ, ಕಾಯಿಯನ್ನು ಒಡೆದಾಗ ಅದು ಕೊಳೆತಿದ್ರೆ ನಮಗೆ ಏನನ್ಸುತ್ತೆ ಅಂದರೆ, ಅಯ್ಯೋ ಯಾಕೆ ಈ ಥರ ಆಯಿತು, ಏನು ಒಳ್ಳೆಯದು ಕೆಟ್ಟದ್ದು ಏನಾಗುತ್ತೋ ಏನಪ್ಪ ಅಂತ ಅನ್ನುವಂಥ ಗಾಬರಿ ಆಗೋದು ಸಾಮಾನ್ಯ. ಈ ಒಂದು ಅನುಭವ ಎಲ್ಲರಿಗೂ ಸಹ ಆಗಿರುತ್ತೆ ಅಂತಲೇ ಹೇಳ್ಬೋದು, ನಮ್ಮನ್ನು ಸೇರಿಸಿ ಸ್ನೇಹಿತರೆ. ಕೆಲವೊಂದು ನಾವು ಒಂದು ಎಲ್ಲ ಒಂದು ನಾವು ಹೇಳ್ತೀನಿ, ನಾನು ಹೇಳ್ದಾಗೆ ಪ್ರತಿಯೊಂದು ಒಂದು ಶುಭ ಕಾರ್ಯಗಳು, ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಮಾಡುವಾಗ ನಾವು ಕಾಯಿಯನ್ನು ಉಪಯೋಗಿಸ್ತಿರ್ತೀವಿ. ಕಾಯಿ ಒಡೆಯೋದು ದೇವ್ರ ಪೂಜೆಯಲ್ಲಿ ಒಂದು ದೇವ್ರ ಪೂಜೆ ಅನ್ನುವಂಥದ್ದು ಸಂಪೂರ್ಣನೇ ಆಗೋದಿಲ್ಲ ಹಣ್ಣು ಕಾಯಿಯನ್ನು ಎಡೆ ಮಾಡ್ದಲೆ. ಇಂಥ ಸಂದರ್ಭದಲ್ಲಿ ಅದು ಏನಾದರೂ ಕೆಟ್ಟಿತ್ತಪ್ಪ ಅಂದರೆ ನಮಗೆ ಗೊತ್ತಿರೋದಿಲ್ಲ ಅಲ್ವಾ, ನಾವು ತಂದಿರುವಂಥ ಕಾಯಿಗಳು ಅದು ಕೆಟ್ಟಿದೆ ಅಂತಂದು ಹೇಳ್ಬಿಟ್ಟು ಅದನ್ನು ಒಡೆದಾಗಲೇ ನಮಗೆ ಗೊತ್ತಾಗೋದು. ಅಂಥ ಸಂದರ್ಭದಲ್ಲಿ ಅದೇನಾದರೂ ಕಪ್ಪಾಗಿದ್ದರೆ, ಕೆಟ್ಟಿದ್ದರೆ, ಕೊಳೆತಿದ್ರೆ ಏನಾಗುತ್ತೆ, ನಮಗೆ ಗಾಬರಿ ಆಗೋದು ಸಾಮಾನ್ಯ ಸ್ನೇಹಿತರೆ. ಆದರೆ ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರಿಗೂ ಸಹ ಈ ಒಂದು ಅನುಭವ ಆಗೇ ಆಗಿರುತ್ತೆ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ರೀತಿಯಲ್ಲಿ ಏನಾದರೂ ನಾವು ಒಂದು ಪೂಜೆಗೆ ಒಂದು ಉಪಯೋಗಿಸಿರುವಂಥ ಕಾಯಿ ಅಥವಾ ದೇವಸ್ಥಾನಕ್ಕೆ ಹೋದಾಗ ಒಂದು ತಗೊಂಡೋಗಿರುವಂಥ ಕಾಯಿ ಕೊಳೆತಿದ್ರೆ, ಕೆಟ್ಟಿದ್ರೆ, ಕಪ್ಪಾಗಿದ್ದರೆ ಏನು ಭಯ ಪಡುವಂತಹ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ಬೋದು. ಏಕೆ ಅಂದರೆ ನಾವು ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ನಾವು ತೆಂಗಿನಕಾಯಿನ ಉಪಯೋಗಿಸೇ ಉಪಯೋಗಿಸ್ತೀವಲ್ವ, ಅದೇನಾದರೂ ಕೆಟ್ಟಿತ್ತಪ್ಪ ಅಂದರೆ ನಮಗೆ ಸಾಮಾನ್ಯ ಭಯ ಪಡ್ತೀವಿ ನಾವು. ಭಯ ಪಡುವಂಥ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತೀನಿ. ಏಕೆ ಅಂದರೆ ಈ ರೀತಿ ಏನಾದರೂ ಕೆಟ್ಟಿತ್ತಪ್ಪ ನಾವು ತೊಗೊಂಡೋಗಿರುವಂಥ ಕಾಯಿ ಅಂದರೆ, ನಮಗೇನಾದರೂ ದೃಷ್ಟಿದೋಷ ಆಗಿದ್ದರೆ ಅಥವಾ ಏನಾದರೂ ನಮ್ಮ ಒಂದು ಕಷ್ಟಗಳು ಇದ್ದಾವೆ ಅಂತ ನಾವು ಯಾವ ಕಾರಣಕ್ಕೆ ದೇವ್ರ ಹತ್ರ ಹೋಗಿರ್ತೀವಿ ನೋಡಿ ದೇವಸ್ಥಾನಕ್ಕೆ, ಆ ಒಂದು ಕಷ್ಟಗಳು ಬೇಗನೆ ಪರಿಹಾರ ಆಗುತ್ತವೆ ಎನ್ನುವಂತಹ ಸೂಚನೆಯನ್ನು ನಮಗೆ ದೇವರು ಈ ರೀತಿಯಲ್ಲಿ ಸೂಚನೆಯನ್ನು ನೀಡ್ತಾರೆ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ನಮಗೆ ಒಂದು ಸೂಚನೆಯನ್ನು ತೋರಿಸ್ತಾರೆ ದೇವರು. ನಿಮಗೆಲ್ಲನೂ ಸಹ ಇನ್ನು ಮುಂದೆ ಒಳ್ಳೆಯದೇ ಆಗುತ್ತದೆ ಅನ್ನುವಂಥ ಸೂಚನೆ ಅಂತ ಹೇಳ್ಬೋದು. ನಮ್ಮ ಕಷ್ಟ ಕಾರ್ಪಣ್ಯಗಳು ಮುಗಿಯುತ್ತವೆ ಅಂತ ನಾವು ತಿಳಿಬೇಕಾಗುತ್ತದೆ. ಇನ್ನು ಒಂದು ಈ ರೀತಿ ಏನಾದರೂ ಕೊಳೆತು ಅಥವಾ ಕೆಟ್ಟಿತ್ತಪ್ಪ ಕಾಯಿ ಅಂದರೆ, ನಮ್ಮ ಮನಸ್ಸಿನಲ್ಲಿ ನಾವು ಏನು ಅಂದ್ಕೊಂಡು ಹೋಗಿರ್ತೀವಿ ನೋಡಿ ಆಸೆಗಳು ಅಂದರೆ, ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಹೋದಾಗ ಏನೇ ಒಂದು ನಮ್ಮ ಒಂದು ಕೋರಿಕೆಯನ್ನು ನಾವು ಕೇಳಿಕೊಂಡಿರ್ತೀವಿ, ಒಳ್ಳೆಯದಾಗಲಿ, ನಮಗೆಲ್ಲರಿಗೂ ಒಳ್ಳೆಯದಾಗಲಿ, ಏನೋ ಒಂದು ಕೆಲಸ ಕಾರ್ಯ ನೆರವೇರಲಿ ಅಂತ ಹೋಗಿರ್ತೀವಲ್ಲ, ಆ ಆಸೆಗಳು ಬೇಗನೆ ನೆರವೇರ್ತವೆ ಅನ್ನುವಂತಹ ಸೂಚನೆ. ನಾವೇನಾದರೂ ಹರಕೆಗಳನ್ನ ಮಾಡ್ಕೊಂಡಿದ್ರೆ ಅವು ಈಡೇರ್ತವೆ ಅನ್ನುವಂತಹ ಶುಭ ಸೂಚನೆ ಅಂತಲೇ ನಾವು ತಿಳಿಬೇಕಾಗುತ್ತೆ. ಏಕೆ ಅಂದರೆ ಈ ರೀತಿ ಕೊಳೆತ್ಬಿಟ್ಟು ಕಾಯಿ ಕೊಳೆತಿರುವಂಥ ರೂಪದಲ್ಲಿ ನಾವು ಅದನ್ನು ನೋಡಿದಾಗ ನಮ್ಮ ಕಷ್ಟಗಳು ಎಲ್ಲ ಏನಿರ್ತವೆ ನೋಡಿ, ಅದು ಅಲ್ಲಿಗೆ ಮುಗೀತು ಅಂತ ನಾವು ತಿಳಿಬೇಕಾಗುತ್ತೆ. ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಎಲ್ಲ ರೀತಿಯಿಂದ ನಮ್ಮ ಕಂಟಕಗಳು ಪರಿಹಾರ ಆಗ್ತವೆ ಅಂತ ನಾವು ತಿಳಿಬೇಕಾಗುತ್ತೆ. ದೇವರೇ ಒಂದು ಈ ರೀತಿಯಲ್ಲಿ ಒಂದು ಕಾಯಿ ಆಯ್ತಪ್ಪ ಅಂದರೆ ದೇವರು ಅದನ್ನು ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡ್ತಾರೆ ಅಂತ ಹೇಳ್ತಾರೆ. ದೇವರೇ ಒಂದು ಪ್ರಸಾದ ರೂಪದಲ್ಲಿ ಸ್ವೀಕಾರವನ್ನು ಮಾಡಿ ನಮ್ಮ ಕಷ್ಟಗಳನ್ನೆಲ್ಲವನ್ನೂ ಸಹ ಪರಿಹಾರ ಮಾಡ್ತಾರೆ ಅಂತ ನಾವು ತಿಳಿಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ನಾವು ಏನು ಈ ರೀತಿ ಆದಾಗ ಏನು ಮಾಡಬೇಕಪ್ಪ ಅಂತ ಅಂದರೆ, ನಾವು ಮನೆಯಲ್ಲಿ ಏನಾದರೂ ಈ ರೀತಿಯಲ್ಲಿ ಒಂದು ಕಾಯಿ ಏನಾದರೂ ಕೆಟ್ಟಿತ್ತು ಕೊಳೆತಿತ್ತು ಅಂದರೆ ನಾವು ಎಲ್ಲಿ ಅದನ್ನು ಒಡೆದಿರ್ತೀವಿ ನೋಡಿ ಆ ಜಾಗವನ್ನೆಲ್ಲವನ್ನೂ ಸಹ ಒಂದು ಒರೆಸ್ಬಿಟ್ಟು ಎಲ್ಲನೂ ಅದನ್ನು ನೆಲನೆಲ್ಲ ಒರೆಸಿ ಅದನ್ನು ನಾವು ಮತ್ತೆ ಬೇರೆ ಕಾಯಿಯನ್ನು ಒಡಿಬೇಕಾಗುತ್ತದೆ ಅಷ್ಟೇ. ಅದನ್ನ ಮತ್ತು ಅದನ್ನು ಒಂದು ಕೊಳೆತಿರುವಂಥದ್ದು, ಒಡೆದಿರುವಂಥದ್ದನ್ನ, ಕೆಟ್ಟಿರುವಂಥದ್ದನ್ನು ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ಹಾಕಿಬಿಡಿ ನೀವು ಅದನ್ನು. ಮತ್ತು ಬೇರೆ ಕಾಯಿಯನ್ನು ಒಡೀರಿ. ಇನ್ನು ದೇವಸ್ಥಾನಗಳಲ್ಲಿ ಹೋದಾಗ ಆ ರೀತಿಯಲ್ಲಿ ಏನಾದರೂ ಕಾಯಿ ಕೆಟ್ಟಿತ್ತಪ್ಪ, ಕೊಳೆತಿತ್ತು ಅಥವಾ ಕಪ್ಪಾಗಿತ್ತು ಅಂತ ಅಂದಾಗ ಅಲ್ಲೇ ಬಿಟ್ಟು ಬಂದುಬಿಡಿ, ಅದನ್ನು ತೊಗೊಂಡು ಬರೋದಕ್ಕೆ ಹೋಗಬೇಡಿ. ಅಲ್ಲೇ ನಮ್ಮ ಕಷ್ಟಗಳೆಲ್ಲ ನಾವು ಏನು ಅಂದ್ಕೊಂಡೋಗಿರ್ತೀವಿ ನಮಗೆಲ್ಲ ಒಳಿತಾಗಲಿ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ಅಲ್ಲಿಗೆ ಬಿಟ್ಟು ಬಂದ ಹಾಗೆ ನಾವು ಇನ್ನು ಮುಂದೆಲ್ಲ ಒಳ್ಳೆಯದೇ ಆಗುತ್ತದೆ, ಶುಭನೇ ಆಗುತ್ತದೆ ನಮಗೆ ಅಂತ ನಾವು ಭಾವಿಸ್ಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ಆ ಥರ ಏನಾದರೂ ಕೊಳೆತಿತ್ತಪ್ಪ ಅಂದರೆ ನಾವು ಮತ್ತೆ ಬೇರೆ ಕಾಯಿಯನ್ನು ತೊಗೊಂಡು ನಾವು ಮತ್ತೆ ಪೂಜೆಯನ್ನು ಮಾಡಿಸ್ಕೊಂಡು ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತಂದು ಹೇಳ್ಬಿಟ್ಟು ನಾವು ದೇವರಲ್ಲಿ ಕೇಳ್ಕೋಬೇಕಾಗುತ್ತದೆ ಅಷ್ಟೇ, ಇನ್ನೇನಿಲ್ಲ. ಈ ರೀತಿಯಾದಂಥ ಅನುಭವ ಪ್ರತಿಯೊಬ್ಬರಿಗೂ ಸಹ ಆಗಿರುತ್ತದೆ.
ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಮಗೂ ಒಂದು ಸರಿ ಈ ರೀತಿ ಆದಾಗ ನಮಗೂ ಅನಿಸಿತು, ಏನೋ ಏನೋ ಈ ರೀತಿ ಆಯಿತು ಅಂತ ಅಂದಾಗ ನಾವು ಗೊತ್ತಿರೋರ ಹತ್ರ ಕೇಳಿದಾಗ ಅವರು ಇಲ್ಲ, ಅವ್ರು ಇದೇ ರೀತಿಯೇ ಹೇಳಿದರು, ಏನು ಭಯ ಪಡುವಂಥದ್ದಿಲ್ಲ, ಎಲ್ಲ ರೀತಿಯಿಂದಲೇ ಒಳ್ಳೆಯದಾಗುತ್ತದೆ ಅಂತಲೇ ಹೇಳಿದರು. ಸೊ ಹಾಗಾಗಿ ನಾನು ಒಂದು ವಿಡಿಯೋನ ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅಷ್ಟೇ, ಇನ್ನೇನು ಇಲ್ಲ. ಈ ರೀತಿ ಏನಾದರೂ ನಮ್ಮ ಒಂದು ಪೂಜೆಗೆ ತೊಗೊಂಡಿರುವಂಥ ಕಾಯಿ, ಪೂಜೆಗೆ ಮಾಡಿರುವಂಥ ಕಾಯಿ ಈ ರೀತಿ ಕೊಳೆತಿದ್ರೆ, ಕಪ್ಪಾಗಿದ್ದರೆ ಏನು ಭಯ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಸೊ ಈ ಒಂದು ಚಿಕ್ಕ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.